ನನ್ನ ಹೆಸರು ಜಗದೀಶ್ ಅಂತೇಳಿ, KSRTC ನೌಕರ ಸಂಘದ ಅಧ್ಯಕ್ಷ ಆಗಿದ್ದೀನಿ. KSRTCನಲ್ಲಿ ಏನು 2020ರ ಸಾಲಿನಲ್ಲಿ ನೇಮಕಾತಿ ಮಾಡಿಕೊಂಡಿದ್ರು, 2,500 ಪೋಸ್ಟ್ಗಳು ನೇಮಕಾತಿ ಆಗಿತ್ತು ಸರ್. ಅದರಲ್ಲಿ ಏನಾಗಿದೆ, 2000 ಜನ ನೇಮಕಾತಿ ಮಾಡಿಕೊಂಡ್ರು ಮತ್ತು 545 ಜನ ನೇಮಕಾತಿಯನ್ನು ರದ್ದುಗೊಳಿಸಿದ್ರು. ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ಒಂದು ಕಾರಣ, ಮತ್ತು ಎರಡನೇ ಕಾರಣ ಸರ್ಕಾರದಲ್ಲಿ ಹಣಕಾಸು ಇಲ್ಲ ಅಂತಕ್ಕಂಥದ್ದನ್ನು ಕಾರಣವನ್ನು ಕೊಟ್ಟು ನೇಮಕಾತಿಯನ್ನು ಮುಂದೂಡ್ತಾ ಬಂದಿದ್ದರು. ಆ ನೇಮಕಾತಿಯನ್ನು ಮತ್ತೆ ಮರು ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಒಂದು. ಮತ್ತು ನೇಮಕಾತಿ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇವ್ರದ್ದು ಎಲ್ಲವನ್ನು ಸಹ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಷನಿಂದ ಹಿಡಿದು ಪ್ರತಿಯೊಂದನ್ನು ಸಹ ಮಾಡಿದ್ದಾರೆ. ಮತ್ತು ಇವರು ಟ್ರ್ಯಾಕ್ ಟ್ರೈನಿಂಗನ್ನು ಸಹ ಮುಗಿಸಿದರು. ಸುಮಾರು 45, 48, 47, 50ಕ್ಕೆ 44, 43 ಈ ಥರ ಮಾರ್ಕ್ಸ್ಗಳನ್ನು ತೆಗೆದು ಪಾಪ ನಮ್ಮದು ಇನ್ನೇನು ನೇಮಕಾತಿ ಆಗೇ ಆಗುತ್ತೆ ಅಂತಕ್ಕಂಥದ್ರಲ್ಲಿ ಇವರು ಎಲ್ಲರೂ ಸಹ ಕಾಯ್ತಾ ಇದ್ದಂಥ ಸಂದರ್ಭದಲ್ಲಿ ಎಲ್ಲವನ್ನು ಮುಗಿದ ನಂತರ ಸರ್ಕಾರದ ಅನುಮೋದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದನ್ನು ಒಂದು ವಿಚಾರವನ್ನು ಇಟ್ಟು 545 ಜನವನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸವನ್ನು ಮಾಡಿದರು ಹಿಂದಿನ BJP ಸರ್ಕಾರದಲ್ಲಿ. ಅದಾದಮೇಲೆ ಈ ಸರ್ಕಾರನೂ ಸಹ ಅಸೂರೆನ್ಸ್ ಕೊಟ್ಟಿತ್ತು, ನಾವು ನಿಮ್ಮನ್ನು ಬಂದ ಮೇಲೆ ನೇಮಕಾತಿ ಮಾಡ್ಕೋತೀವಿ, ಈ ಮುಂದುವರೆದ ಭಾಗವಾಗಿ ನಿಮ್ಮನ್ನೆಲ್ಲರನ್ನು ತಗೋತೀವಿ ಅಂತಕ್ಕಂಥ ವಿಚಾರವಾಗಿ. ಅದಾದ್ಮೇಲೂ ಸಹ ಏನು 545 ಜನನೂ ಸಹ ಪಾಪ ಹಿಂದಿನ ಸಾರಿಗೆ ಸಚಿವರಿಂದ ಹಿಡಿದು ಮತ್ತು ಜಮೀರ್ ಅಹಮದ್ ಖಾನಿಂದ ಹಿಡಿದು ಸುಮಾರು ಹಲವಾರು ಸಚಿವರುಗಳನ್ನ ಎಡತಾಕಿದರೆ ಯಾರನ್ನೂ ಸಹ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಇವತ್ತುವರೆಗೂ ಮಾಡ್ತಾ ಇಲ್ಲ. ಸಂಸ್ಥೆನಲ್ಲೂ ಸಹ ಇನ್ನು ಸುಮಾರು ಒಂದು 10,000 ಉದ್ಯೋಗಿಗಳ ಕೊರತೆ ಇದೆ. ಇವತ್ತು ಏನು ಸತ್ಯ ಯೋಜನೆ ಅಂತಕ್ಕಂಥ ಯೋಜನೆ ಜಾರಿಯಾದ ಮೇಲೆ ಹಲವಾರು ರೀತಿಯ ಒತ್ತಡದಲ್ಲಿ ಚಾಲಕ ನಿರ್ವಾಹಕರುಗಳು ಕೆಲಸ ಮಾಡ್ತಾ ಇದ್ದಾರೆ. ಆ ಒತ್ತಡದ ನಡುವಿನಲ್ಲಿ ಹಲವಾರು ಪೊಲೀಸ್ ಪ್ರಕರಣಗಳಾಗಿದೆ, ಮತ್ತೊಂದಾಗಿದೆ. ಆದರೆ ನಾವು ಕೇಳ್ತಿರ್ತಕ್ಕಂಥ ಪ್ರಶ್ನೆ ಇಷ್ಟೇ, ಸರ್ಕಾರದಲ್ಲಿ ಇಷ್ಟೊಂದು ಉದ್ಯೋಗ ಸಂಖ್ಯೆ ಕಮ್ಮಿ ಇದ್ರೂ ಸಹ ಉದ್ಯೋಗವನ್ನು ನೇಮಕಾತಿ ಮಾಡ್ಕೊಳ್ಳೋದ್ರಲ್ಲಿ ವಿಳಂಬ ನೀತಿಯನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದುರದೃಷ್ಟಕರವಾದ ಸಂಗತಿಯಾಗಿದೆ. ಹಿಂದೆ ಇದ್ದಂಥ ಸರ್ಕಾರವನ್ನೇ ತುಳಿದಂಥ ದಾರಿಯನ್ನು ಇವತ್ತಿನ ಸರ್ಕಾರನೂ ಸಹ ತುಣಿಯತಕ್ಕಂಥ ದಾರಿಗೆ ಹೊರಟಿದೆ. ಒಂದು ಕಡೆ ವಯಸ್ಸಹಜವಾಗಿ ವಯಸ್ಸು ಸಹ ಮೀರ್ತಾ ಇದೆ, ಮತ್ತೊಂದು ಕಡೆ ಏನು ಸಂಸ್ಥೆಯ ನಿಯಮಾವಳಿಗಳ ಪ್ರಕಾರ ನೀವು ನಮ್ಮನ್ನು ನೇಮಕಾತಿ ಮಾಡ್ಕೋಬೇಕಾಗಿತ್ತು. ಆ ನೇಮಕಾತಿನಲ್ಲಿ ನಾವೆಲ್ಲರೂ ಸಹ ಅರ್ಹರಿದ್ದೀವಿ. ಅರ್ಹತೆ ಇಲ್ಲ ಅಂತಂದಿದ್ರೆ ನಾವ್ಯಾರು ಸಹ ನಿಮ್ಮನ್ನ ಪ್ರಶ್ನೆನೂ ಮಾಡ್ತಾ ಇರಲಿಲ್ಲ, ಕೇಳೋದಕ್ಕೂ ಬರ್ತಾ ಇರಲಿಲ್ಲ. ಹಾಗಾಗಿ ದಯಮಾಡಿ ನಮ್ಮನ್ನು ನೇಮಕಾತಿ ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ ಆಗಿದೆ. ನಾವು ಹಲವಾರು ಬಾರಿ ರೀತಿ ಮನವಿಗಳನ್ನು ಕೊಟ್ಟರೂ ಸಹ ಯಾವುದೇ ರೀತಿಯ ನಮಗೆ ಉಪಯೋಗ ಆಗ್ತಕ್ಕಂಥದ್ದಾಗಿಲ್ಲ. ಮುಂದುವರೆದ ಭಾಗವಾಗಿ ದೀಪಾವಳಿಯ ನಂತರದಲ್ಲಿ ನಾವು ಎಲ್ಲರೂ ಸಹ ಒಳಗೊಂಡಂಗೆ ಒಂದು ಅರೆಬೆತ್ತಲೆ ಚಳವಳಿಯನ್ನು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೋಬೇಕು ಅಂತಕ್ಕಂಥ ಮಾಡಿದ್ದೇವೆ. ಯಾಕಂದರೆ ಸರ್ಕಾರ ನಮ್ಮನ್ನು ಅರೆ ಹೊಟ್ಟೆನಲ್ಲೇ ಇರ್ತಕ್ಕಂಥ ಕೆಲಸವನ್ನು ಮಾಡಿದೆ. ನಾವು ಇದನ್ನೇ ನಂಬ್ಕೊಂಡು ಕೆಲಸ ಆಗುತ್ತೆ, ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ ಅಂತಕ್ಕಂಥದ್ದನ್ನು ದಿನ ಕಳೆದು ಸುಮಾರು 4 ವರ್ಷಗಳು ಆಗ್ತಾ ಬರ್ತಾ ಇದೆ. ನಮ್ಮನ್ನು ಎಂದೂ ಸಹ ತೆಗೆದುಕೊಳ್ಳಲ್ಲ ಅಂತಕ್ಕಂಥ ವಿಚಾರವನ್ನು ಸಹ ಹೇಳಲಿಲ್ಲ. ಇಲ್ಲಿವರೆಗೂ ಸಹ ನಾಳೆ ತೆಗೆದುಕೊಳ್ತೀವಿ, ನಾಳೆ ತೆಗೆದುಕೊಳ್ತೀವಿ ಅಂತಕ್ಕಂಥ ಕಾಲಹರಣವನ್ನೇ ಮಾಡ್ತಾ ಬರ್ತಾ ಇದ್ದೀರಾ. ದಯಮಾಡಿ ನಮ್ಮನ್ನು ನೇಮಕಾತಿ ಮಾಡಿಕೊಂಡು ನಮ್ಮನ್ನು ಸಹ ಮನುಷ್ಯರಂತೆ ಕಾಣಬೇಕು ಅಂತಕ್ಕಂಥದ್ದನ್ನು ಸರ್ಕಾರದ ಮುಂದೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್. ಮುಂದುವರೆದ ಭಾಗವಾಗಿ ನಮ್ಮ ಜೊತೆಲಿರ್ತಕ್ಕಂಥ ಸ್ನೇಹಿತರುಗಳು ಮುಖ್ಯ ವಿಷಯ ತಿಳಿಸ್ತಾರೆ.
2545 ಪೋಸ್ಟ್ನ ಚಾಲಕ ಕಮ್ ನಿರ್ವಾಹಕ KSRTC ಕಾಲ್ ಮಾಡಿರ್ತಾರೆ. ಅದು ಇವಾಗ ಹೋದ ವರ್ಷ ಅದನ್ನ ನೇಮಕಾತಿ ಮಾಡ್ಕೊಳ್ಳಿ ಅಂತ ಪರ್ಮಿಷನ್ ಸಿಕ್ಕಿರುತ್ತೆ ಹಣಕಾಸು ಇಲಾಖೆಯಿಂದ. ಆದ್ರೆ ಸರ್ಕಾರದವರು ಬರೀ 2000 ಮಾತ್ರ ನಮಗೆ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿದೆ, ಇನ್ನು 545 ಹುದ್ದೆನ ಪರ್ಮಿಷನ್ ಸಿಕ್ಕಿಲ್ಲ, ಹಾಗಾಗಿ ಕೈ ಬಿಡ್ತಿದೀವಿ ಅಂತ ಮಾಡಿದ್ರು ಸರ್. ಇವಾಗ 2000 ಪೋಸ್ಟ್ ಕೂಡ ನೇಮಕಾತಿ ಆಗ್ಬಿಟ್ಟಿದೆ ಆಲ್ರೆಡಿ. ಎಲ್ಲ ಅಭ್ಯರ್ಥಿಗಳು ಕೂಡ ಸೆಲೆಕ್ಷನ್ ಆಗಿ ಡ್ಯೂಟಿನೂ ಮಾಡ್ತಾ ಇದ್ದಾರೆ. ಆದ್ರೆ 545 ಪೋಸ್ಟ್ನ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಹೇಳಿ ಕೈ ಬಿಟ್ಟಿದ್ದಾರೆ. ಅದು ಕೂಡ ಇವಾಗ ಆರ್ಥಿಕ ಇಲಾಖೆಯಲ್ಲೂ ಕೂಡ ಫೈಲ್ ಇದೆ, ಆದ್ರೆ ಅದನ್ನು ತುಂಬಾ ವಿಳಂಬ ಮಾಡ್ತಿದ್ದಾರೆ. ಇದೇ ವಿಚಾರವಾಗಿ ನಾವು ಎಲ್ಲಾ ಸಚಿವರ ಹತ್ರನೂ ಕೂಡ ಭೇಟಿ ಕೊಟ್ಟು, ದಯವಿಟ್ಟು ಇದನ್ನ ನಾವು ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಮಾಡಿಸ್ಕೊಡಿ, ನಮ್ದೆಲ್ಲ ಅರ್ಧ ಮಾರ್ಕ್ಸು, 1 ಮಾರ್ಕ್ಸು ಮತ್ತೆ ಡೇಟ್ ಆಫ್ ಬರ್ತ್ ಅಲ್ಲಿ ಹೋಗಿರೋಂಥ ಅಭ್ಯರ್ಥಿಗಳು 545 ಪೋಸ್ಟ್ ಏನಾದ್ರು ಅಪ್ರೂವಲ್ ಆಗಿ ನೇಮಕಾತಿ ಆದ್ರೆ ಎಲ್ರದ್ದು ಕೂಡ 545 ಅಭ್ಯರ್ಥಿಗಳು ಕೂಡ ಸಕ್ಸಸ್ ಆಗ್ತಾರೆ, ಎಲ್ರಿಗೂ ಕೂಡ ಕೆಲಸ ಸಿಗುತ್ತೆ ಅಂತ ಪ್ರತಿಯೊಬ್ರು ಕೂಡ ಸಚಿವರು ಎಲ್ಲರೂ ಸಚಿವರು ಕೂಡ ನಾವು ಭೇಟಿ ಕೊಟ್ಟು ಮನವಿ ಕೂಡ ಕೊಟ್ಟಿದೀವಿ. ಆದ್ರೆ ಯಾವುದೇ ರೀತಿಯಲ್ಲೂ ಸ್ಪಂದನೆ ಸಿಕ್ಕಿಲ್ಲ ಸರ್. ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಹೋರಾಟ ಮಾಡ್ತಾ ಇದೀವಿ. ಮುಂದಿನ ದಿನಗಳು ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ನ್ಯಾಯ ಸಿಗಲಿಲ್ಲ ಅಂತ ಹೇಳಿದ್ರೆ. ಏನಕ್ಕೆ ಅಂತ ಹೇಳಿದ್ರೆ ನಾವು ಕೂಡ ಇದ್ರ ವಿಚಾರವಾಗಿ ಸರ್ಕಾರಕ್ಕೂ ಗಮನಕ್ಕೆ ತಂದಿದೀವಿ, MD ಅವ್ರ ವಿಚಾರಕ್ಕೂ ಕೂಡ ಗಮನಕ್ಕೆ ತಂದಿದೀವಿ. 545 ಪೋಸ್ಟ್ ದಯವಿಟ್ಟು ಅಪ್ರೂವಲ್ ಮಾಡಿಸ್ಕೊಡಿ ಅಂತ ಅವರು ಸರ್ಕಾರದ ಮೇಲೆ ಹೇಳ್ತಿದ್ದಾರೆ. ಸರ್ಕಾರದವರು ಏನು ಕೂಡ ನಮಗೆ ಉತ್ತರನೇ ಕೊಡ್ತಾ ಇಲ್ಲ ಸರ್. ಹಾಗಾಗಿ ನಾವು ಮುಂದಿನ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಇದ್ರ ವಿಚಾರವಾಗಿ ಸಕ್ಸಸ್ ಸಿಗ್ಲಿ ಅಂತ.
ರವಿ ಅಂತ ನಾನು KSRTCಲಿ ಅಭ್ಯರ್ಥಿಯಾಗಿದ್ದೀನಿ. ನಮ್ಮ ಸ್ನೇಹಿತರು ಮತ್ತು ನಮ್ಮ ಜಗದೀಶಣ್ಣ ಅವ್ರು ಹೇಳಿದಾಗೆ 2019ರಲ್ಲಿ 2445 ಜನನ, 2545 ಜನ KSRTC ಕಾಲ್ ಮಾಡಿದಾಗ ಅವತ್ತು ಸರ್ಕಾರನೂ ಕಾಂಗ್ರೆಸ್ಸೇ ಇತ್ತು.
2540.
ಅದಾದಮೇಲೆ ಮುಂದಿನ ದಿನಗಳಲ್ಲಿ ಕೊರೋನಾ ಬಂತು ಅಂತೇಳಿ ನಮಗೆ ಮುಂದೆ BJP ಸರ್ಕಾರ ಬಂದಾಗ ಯಾವುದೇ ರೀತಿ ನಮಗೇನು ಒಳ್ಳೇದು ಮಾಡಲಿಲ್ಲ. ಮತ್ತು ಅದೇ ಸಮಯದಲ್ಲಿ ಸರ್ಕಾರ ಬಂದಮೇಲೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರು ಬಂದ್ಬಿಟ್ಟು 2045 ಜನ ತಗೋಬೇಕು ಅಂತ ಹೇಳ್ಬಿಟ್ಟು ನಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದ್ರು. ಮುಂದಿನ ದಿನಗಳಲ್ಲಿ ನಾವು ಹಾಸನ ಟ್ರ್ಯಾಕ್ಟರಲ್ಲಿ ಹೋಗ್ಬಿಟ್ಟು ಎಲ್ಲ ಅಭ್ಯರ್ಥಿಗಳು ಒಳ್ಳೊಳ್ಳೆ ಮಾರ್ಕ್ಸ್ ತೆಗೆದಿದ್ದೀವಿ. 43, 42, 45, 46 ಸಹ ಜಾಬ್ ಆಗಿಲ್ಲ. ಏನು ವಿಚಾರ ಅಂತಂದರೆ, ಫಸ್ಟು ಸ್ಟಾರ್ಟಿಂಗೆಲ್ಲ ಬಂದಾಗ ನಾವು MD ಅವ್ರು ಭೇಟಿ ಮಾಡಿದಾಗ ನಾವು ಮಾಡಿಸ್ತೀವಿ ಹೋಗಪ್ಪ ಅಂತ ಹೇಳಿದ್ರು. ಅಲ್ಲಾದಮೇಲೆ ಪ್ರಭಾವಿ ಶಾಸಕರು ಮತ್ತು MD ಅವರು ಸಂಬಂಧಪಟ್ಟ ಆರ್ಥಿಕ ಇಲಾಖೆ ಎಲ್ಲರನ್ನೂ ಕೇಳಿದಾಗ ಇಂದಾಗುತ್ತೆ ನಾಳೆ ಆಗುತ್ತೆ ಅಂತ ಬರೀ ನಮಗೆ ಬರೀ ಕಾರಣ ಹೇಳ್ತಾರೆ ಹೊರತು ಯಾವುದೇ ರೀತಿ ನಮಗೆ ನ್ಯಾಯ ಸಿಕ್ಕಿಲ್ಲ. ಸಾಲದಕ್ಕೆ ನಮ್ಗೆ ಏನಪ್ಪ ಅಂತಂದರೆ ಎಲ್ಲರಿಗೂ ಏಜು ತುಂಬ ಮಿತಿಮೀರಿದೆ. ಹಂಗಾಗಿ ನಮಗೆ ಮುಂದೆ KSRTCನಲ್ಲಿ ಕೆಲಸ ಮಾಡಲಿಕ್ಕೆ ನಮಗೆ ತುಂಬ ಆಸೆ ಇಟ್ಕೊಂಡಿದ್ದೀವಿ. ನಮಗೆ ಏಜ್ ಇಲ್ಲದೆ ಇರೋದ್ರಿಂದ ನಮಗೆ ದಯಮಾಡಿ KSRTC ಅವರು ನಮಗೆ ತುಂಬ್ಕೋಬೇಕು ಅಂತ ಕೇಳ್ಕೊತಿದ್ದೀವಿ. ಏನು ಸಮಸ್ಯೆ ಅಂತಂದರೆ ಸರ್, ಯಾವಾಗ ಕೇಳಿದ್ರು ಈ ಶಾಸಕರು ಕೇಳಿದ್ರೆ ಅಲ್ಲಿ ಹೋಗಿ ಅಂತಾರೆ, ಅಲ್ಲಿ ಹೋದ್ರೆ ಇಲ್ಲಿ ಹೋಗಿ ಅಂತಾರೆ, ಆರ್ಥಿಕ ಇಲಾಖೆ ದುಡ್ಡಿಲ್ಲ ಅಂತಾರೆ. ಲೀಸ್ಟ್ ಅನೌನ್ಸ್ಮೆಂಟ್ ಆಗೋದು ನಾಳೆ 2045, 2500 ಜನ ತುಂಬ್ಕೊಂಡಿ ಅಂತ ಮಾನ್ಯ ಸಾರಿಗೆ ಸಚಿವರೇ ಸಹ ನಮ್ಗೆ ಹೇಳಿದರು.
ಮತ್ತೆ ಬೆಳಗ್ಗೆ 2000 ಜನ ಬಿಟ್ಟರು, 545 ಜನ ಕೇಳಿದ್ರೆ ಆರ್ಥಿಕ ಇಲಾಖೆಯಲ್ಲಿ ನಮಗೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ನಾವು ತುಂಬ ದಿನ ಬಂದು ರಿಕ್ವೆಸ್ಟ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ಕಬ್ಬನ್ ಪಾರ್ಕ್ನಲ್ಲಿ ಹಬ್ಬದ ತನಕ ಒಂದು ವಾರ 10 ದಿನ ಟೈಮ್ ಕೊಡ್ತೀವಿ, ಮುಂದಿನ ದಿನ ನಾವು ಉಗ್ರ ಹೋರಾಟವನ್ನು ನಾವು ಮಾಡ್ತೀವಂತ ಹೇಳ್ತಾ ಇದ್ದೀವಿ. 45, 46 ನಾವು ನಂಬರ್ ತಗೊಂಡಿದ್ರು ಸರ್ಕಾರದವರು ನಮ್ಮನ್ನು ಒಳ್ಳೊಳ್ಳೆ ಗುಡ್ ಡ್ರೈವರ್ಸ್ಗಳು, ನಾವು ಎಲ್ಲ ಕೆಲಸ ಕಲ್ತರು ನಮ್ಮನ್ನು ಯಾಕೆ ಕೈ ಬಿಡ್ತಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಸುಮಾರು ಟ್ರ್ಯಾಕ್ಟು ತರಬೇತಿ ಕೇಂದ್ರಗಳಿವೆ. ಆ ಟ್ರ್ಯಾಕ್ ಟೆಸ್ಟ್ನಲ್ಲಿ ಒಂದು ವಿಡಿಯೋ ಮಾಡ್ಕೊಂತಾರೆ ಅಷ್ಟೇ. ಆ ವಿಡಿಯೋದಲ್ಲಿ ಅಲ್ಲಿ ಸೆನ್ಸರ್ ಇಲ್ಲ, ಪೋಲ್ ಇಲ್ಲ, ಏನಿಲ್ಲ. ಯಾರೋ ಒಬ್ರು ವಿಡಿಯೋ ಮಾಡ್ತಾರೆ, ಫೋಟೋಗ್ರಫಿ ಮಾಡ್ತಾರೆ. ಅಂಥವ್ರನ್ನ ನೀವು ಡಿಗೆ ತಗೊಂಡು ನೀವು ಡ್ರೈವರ್ಸ್ ಅಂದ್ಬಿಟ್ಟು ನೀವು ಕೆಲಸ ಕೊಡ್ತಿದ್ರ. ಸೆನ್ಸರ್ ಇಟ್ಕೊಂಡು ಒಂದು ಸೆಕೆಂಡಲ್ಲಿ ಒಂದು ನಂಬರ್ ಹೋದ್ರನ್ನ ನೀವು ಕೆಲಸಕ್ಕೆ ನೀವು ಅನ್ಫಿಟ್ ಅಂತ ಅಂದ್ಬಿಟ್ಟು ನೀವು 2000 ಜನ ನೀವು ತಗೊಂಡು 545 ಜನ ಕೈ ಬಿಟ್ಟಿದ್ದೀರ. ನೀವು ಒಂದು ಸೆಕೆಂಡ್ ಮುಖ್ಯ ಅಂತಂದ್ರೆ ಡ್ರೈವರ್ಗೆ KSRTCನಲ್ಲಿ ನೀವು ಹಲವಾರು ನಿಮ್ಮ ತರಬೇತಿ ಕೇಂದ್ರಗಳಲ್ಲಿ ವಿಡಿಯೋ ಮಾಡ್ಕೊಂಡು ಅಲ್ಲಿ ಪೋಲ್ ಇಲ್ಲ, ಸೆನ್ಸರ್ ಇಲ್ಲ, ಟೈಮ್ ಇಲ್ಲ, ಅವ್ನು ಓಡಿಸ್ದಂಗೆ ಅವ್ನು ಹತ್ತಂಗೆ ಅಂತ ಅನ್ಫಿಟ್ ಡ್ರೈವರ್ಗಳನ್ನ ನೀವು ತಗೊಂಡು ಈಗ ಸೆನ್ಸಸ್ನೇ ಮಾಡಿಬೇಕಾದ್ರೆ ನೀವು ಆಲ್ಮೋಸ್ಟ್ ಆಲ್ ಎಲ್ಲ ಆಕ್ಸಿಡೆಂಟ್ ಆಗ್ತಾ ಇರೋದು ಔಟ್ಸೋರ್ಸ್ ಡ್ರೈವರ್ಗಳಿಂದ ಮಾತ್ರ. ಇದು ಪಕ್ಕಾ ಸತ್ಯ. ಇದು ಒಂದು ಸೆಕೆಂಡಲ್ಲೇ ಒಂದು ನಂಬರ್ ಹೋದ ಅಭ್ಯರ್ಥಿ ಇಲ್ಲ, ಅಭ್ಯರ್ಥಿಗೆ ಕೆಲಸ ಇಲ್ಲ. 45, 46, 47 NWನವ್ರಿಗೆ ಇಲ್ಲ ಅಂತಂದ್ರೆ ನೀವು ಬರೀ ವಿಡಿಯೋ ಮಾಡ್ತಾರೆ, ಬನ್ನಿ ಮಳವಳ್ಳಿ ನಾನೇ ತೋರಿಸ್ತೀನಿ, ಬಂದು ವಿಡಿಯೋ ಮಾಡ್ತಾರೆ, ಅವ್ನು ಹತ್ತಿಸ್ತಾನೆ, ಒಂದು ಎಂಟು ಹೊಡಿತಾನೆ, ಅಲ್ಲಿ ಟ್ರ್ಯಾಕ್ ಇಲ್ಲ, ಏನಿಲ್ಲ. ಟಾಟಾ ಏಸಿ ಗಾಡಿ ಓಡಿಸೋನ್ ಕೊಟ್ಟರು ಅವನು ಡ್ರೈವರೇ ಕೀಳು ಮಟ್ಟದಲ್ಲಿ ಮಾತಾಡ್ತಿಲ್ಲ, ಅವ್ನು ಕೊಟ್ಟರು ಸಹ ಓಡಿಸ್ತಾನೆ. ಅಂಥವ್ರಿಗೆಲ್ಲ ನೀವು ಔಟ್ಸೋರ್ಸಲ್ಲಿ ತಗೊಂಡು ನೀವು ಸಾರಿಗೆ ಸಂಸ್ಥೆಯಲ್ಲಿ ಸೇವೆ ಮಾಡ್ತೀರಾ. ಆಲ್ಮೋಸ್ಟ್ ಆಲ್ 99% ಎಲ್ಲ ಆಕ್ಸಿಡೆಂಟ್ ಆಗ್ತಾ ಇರೋದು ಔಟ್ಸೋರ್ಸ್ ಡ್ರೈವರಿಂದ. ನಮ್ಮಂಥ ಸ್ಕಿಲ್ ಪರ್ಸನ್ಗಳಿಗೆ, ಎಲಿಜಿಬಲ್ ಡ್ರೈವರ್ಗಳಿಗೆ ಕೆಲಸ ಕೊಡೋಕೆ ನೀವು ತಾರತಮ್ಯ ಮಾಡ್ತೀರಾ. ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ಮುಂದಿನ ದಿನ ನೀವು ಮಾಡಲಿಲ್ಲ ಅಂತಂದ್ರೆ, ನಮ್ಮನ್ನು ತಗೊಳ್ಳಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತಿದ್ದೀವಿ.
ಇವಾಗ ಎಷ್ಟು ವರ್ಷ ಆಯ್ತಪ್ಪ?
ಈಗ ಸರ್, ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಸರ್ಕಾರದ ಆರ್ಥಿಕ ಪರಿಸ್ಥಿತಿಯಲ್ಲಿ ದುಡ್ಡಿದೆಯಾ ದುಡ್ಡಿಲ್ವಾ ಅಂತಕ್ಕಂಥದ್ದನ್ನು ಸರ್ಕಾರದ ಸಚಿವರು ಬಂದು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ ಮೇಡಮ್.
ಹಾ, ಕರೆಕ್ಟ್, ಹೌದು.
ಈಗ ಸರ್ಕಾರಿ ದಿವಾಳಿ ಆಗಿದೆ ಅಂತ ಸರ್ಕಾರದವ್ರು ತಿಳಿಸ್ಬಿಟ್ರೆ ನಾವು ನಮಗೆ ಕೆಲಸ ಸಿಗಲ್ಲ ಅಂತಕ್ಕಂಥದ್ದನ್ನು ಒಪ್ಕೊಂಡು ನಾವು ಮನೇಲಿರ್ತೀವಿ. ಒಂದು ಕಡೆ 2545ರಲ್ಲಿ 2000 ಜನ ನೇಮಕಾತಿನ ಮಾಡ್ಕೋತೀರಾ, ಉಳಿದಂಥ 545 ಜನವನ್ನು ಮಾತ್ರ ಹೊರಗಡೆ ಇಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಾ. ನೀವು ನಮಗೆ ನೇಮಕಾತಿ ವಿಚಾರದಲ್ಲಿ ನಮ್ಮನ್ನು ತೆಗೆದುಕೊಳ್ಳೋಕ್ಕಿಂತ ಮುಂಚೆನೇ ನೀವು 2000 ಪೋಸ್ಟಿಂಗ್ ಮಾತ್ರ ಇದೆ, 545 ಜನ ಅಪ್ಲಿಕೇಶನ್ ಹಾಕ್ಬೇಡಿ, ನಿಮ್ಮನ್ನು ತೆಗೆದುಕೊಳ್ಳಲ್ಲ ಅಂತಂದಿದ್ರೆ ನಾವು ಸರ್ಕಾರದ ಮುಂದೆ ಇವತ್ತು ಬರ್ತಾ ಇರಲಿಲ್ಲ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಇಷ್ಟೇ, ನಮ್ಮ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಷನ್ ಮಾಡಿದ್ದೀರಾ, ನಮ್ಮ ಎಲ್ಲ ಸರ್ಟಿಫಿಕೇಟ್ಗಳನ್ನ ವೆರಿಫಿಕೇಷನ್ ಮಾಡಿದ್ದೀರಾ, ದೈಹಿಕವಾಗಿ ಮತ್ತು ನಾವು ಎಲ್ಲದರಲ್ಲೂ ಸರಿ ಇರೋದ್ರಿಂದ ನಮ್ಮನ್ನು ಆಯ್ಕೆ ಮಾಡಿದ್ದೀರಾ. ಅದಾದಮೇಲೆ ನಮ್ಮ ಟ್ರ್ಯಾಕ್ ಟ್ರೈನಿಂಗ್ ಮಾಡಿದ್ದೀರಾ, ಟ್ರ್ಯಾಕ್ ಟ್ರೈನಿಂಗಲ್ಲೂ ಸಹ ನಾವೆಲ್ಲರೂ ಸಹ ಪಾಸಾಗಿದ್ದೀವಿ. ನೀವೇನು ಇಟ್ಟಂಥ ಎಲ್ಲ ಪರೀಕ್ಷೆನಲ್ಲೂ ಪಾಸಾಗಿದ್ರೂ ಸಹ ನೀವು ನಮ್ಮನ್ನು ನಿಮ್ಮ ಸರ್ಕಾರದ ಒಳಜಗಳದಿಂದ ನಮ್ಮನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಾವು ನಿರುದ್ಯೋಗಿಗಳಾಗಿದ್ದು ನಮಗೆ ಉದ್ಯೋಗವನ್ನು ಅರಸಿ ನಿಮ್ಮ ಸರ್ಕಾರದಲ್ಲಿ ಕಾಲ್ಫಾರ್ ಮಾಡಿದಂಥ ಸಂದರ್ಭದಲ್ಲಿ ನಾವು ನೇಮಕಾತಿ ವಿಭಾಗಕ್ಕೆ ನೇಮಕಾತಿಗೆ ಹಾಕಿ ನೇಮಕಾತಿಯನ್ನು ಸಂಪೂರ್ಣವಾಗಿ ಸರ್ಕಾರ ಕೊಟ್ಟಂಥ ಎಲ್ಲ ನಿಬಂಧನೆಗಳನ್ನು ಒಳಪಟ್ಟು ನಾವು ಎಕ್ಸಾಮಲ್ಲಿ ಪಾಸಾಗಿದ್ದೀವಿ. ಅದಾದ ಮೇಲೆ ನೀವು ಆರ್ಥಿಕ ಇಲಾಖೆಯಲ್ಲಿ ಹಣಕಾಸಿನ ಕೊರತೆ ಇದೆ ಅಂತಕ್ಕಂಥ ಒಂದು ಕಾರಣವನ್ನು ಇಟ್ಟು ನಮ್ಮನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿದೆ. ಹಾಗಾಗಿ ಇವತ್ತಿನ ಸಾರಿಗೆ ಸಚಿವರು ಮತ್ತು ಇವತ್ತಿನ ಮುಖ್ಯಮಂತ್ರಿಗಳು ಏನು ಹಿಂದೆ ಬಿಜೆಪಿ ಗೌರ್ಮೆಂಟಲ್ಲಿ ನೇಮಕಾತಿ ಮಾಡ್ಕೊತಾ ಇಲ್ಲ, ಆ ಸರ್ಕಾರ ಸರಿ ಇಲ್ಲ ಅಂತಕ್ಕಂಥ ಒಂದು ವಾದವನ್ನು ಇಟ್ಟು ಇವತ್ತು ಜನಪ್ರಿಯ ಸರ್ಕಾರವನ್ನು ನಡೆಸ್ತಾ ಇದ್ದೀರಾ. ಶಕ್ತಿ ಯೋಜನೆ ಅಂತಕ್ಕಂಥ ಯೋಜನೆಯನ್ನು ಜಾರಿ ಮಾಡಿ ಇರ್ತಕ್ಕಂಥ ಚಾಲಕ ನಿರ್ವಾಹಕರ ಮೇಲೆ 1000ಕ್ಕೂ ಹೆಚ್ಚು ಪೊಲೀಸ್ ಕೇಸ್ಗಳಾಗಿದೆ. ಯಾತಕ್ಕೋಸ್ಕರ? ಜನಸಾಂದ್ರತೆ ಮತ್ತು ಜನಸಂದಣಿ ಜಾಸ್ತಿಯಾಗಿ ವರ್ಕಿಂಗ್ ಪ್ರೆಷರ್ ಲೋಡ್ ಜಾಸ್ತಿ ಆಗಿದೆ. ಮತ್ತು ಕಾರ್ಮಿಕ ಏನು ಬಿಜೆಪಿ ಸರ್ಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ 1,30,000 ನೌಕರರಿದ್ದರು. ಇವತ್ತು 1,10,000 ನೌಕರರುಗಳಿಗೆ ಇಳಿದಿದೆ. ಇದು ಇರ್ತಕ್ಕಂಥ ಅಂಕಿಅಂಶ. ಸುಮಾರು 20,000 ನೌಕರರ ಸಂಖ್ಯೆ ಕಮ್ಮಿಯಾಗಿದೆ. ದಯಮಾಡಿ ಅದನ್ನು ನೇಮಕಾತಿ ಮಾಡಿಕೊಳ್ಳುವ.